ಅದು ಕೂಡ ಈಗ ಟೆಂಡರ್ಗೆ ಇದು ಆಗಿದೆ. ಕೆಲವೊಂದು ತಾಂತ್ರಿಕ ತೊಂದರೆಗಳಾಗಿದ್ದಾವೆ.
हाँ वैसा पकड़ लो बस।
ಜಿಲ್ಲಾಧಿಕಾರಿಗಳು ಅದನ್ನ ನ್ಯಾಷನಲ್ ಹೌಸಿಂಗ್ ಬೋರ್ಡ್ ಏನು ಲೋನ್ ಕೊಟ್ಟಿದೆ, ಅವ್ರ ಕೂಡ ಮಾತಾಡೋಕ್ಕೂ ಕೂಡ ವಿಜಯಪುರ, ಬಿಜಾಪುರ ಅದರಿಂದ ಅದು ಅದನ್ನು ಕ್ಲಿಯರ್ ಮಾಡಿಕೊಂಡು ನಾನು ಅಲ್ಲಿ ಬ್ಯಾಂಗ್ಳೂರಲ್ಲಿ ಕೂಡ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ. ಡಿ ಸಿ ಅವರು ಕೂಡ ಅದನ್ನು ಫಾಲೋ ಅಪ್ ಮಾಡ್ತಾರೆ. ಇದಲ್ಲದೆ ಇವತ್ತು ದಿವಸ ನಾನು ಎಲ್ಲ ಜಾಗಗಳಲ್ಲಿ ಎಲ್ಲೆಲ್ಲಿ ನೀರು ತೊಂದರೆ ಆಗ್ತದೆ, ಪ್ರಮುಖವಾಗಿ ಎಲ್ಲೆಲ್ಲಿ ನೀರುಗಳ ತೊಂದರೆ ಆಗ್ತದೆ ಎಲ್ಲ ಕಡೆ ನೋಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಪರಿಹಾರನೂ ಕೂಡ ನಾವು ವಿಚಾರ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಕಡೆ ಇವತ್ತು ದಿವಸ ಪರಿಹಾರನ ಈಗಾಗಲೇ ಅವರು ಪ್ರಾರಂಭ ಮಾಡಿದ್ದಾರೆ. ಕೋಟೆ ಗೋಡೆ ಅಂತ ಒಂದು ದಿವಸ ಜನರು ಸಹಕಾರ ಮಾಡಿದ್ದಾರೆ, ಕೆಲವೊಬ್ರು ಮಾಡ್ಕೊಂಡು ಇದು ಮಾಡಿದ್ದಾರೆ. ಇನ್ನೊಂದು ಕಡೆ ಒಡ್ಡದಿಂದ ಹೊಲದಲ್ಲಿ ಒಡ್ಡ ಬರ್ದಲ್ಲಿ ಬರುತ್ತೆ, ಒಡ್ಡನ್ನು ಬ್ರೀಚ್ ಆಗಿತ್ತು, ಅದನ್ನು ಕೂಡ ಮಾಡ್ಕೊಂಡು ಮಾಡಿದ್ದಾರೆ. ಇನ್ನು ಕೆಲವೊಂದು ಕಡೆ ಶಿವಾಜಿ ಚೌಕ್ ಅಂತಲ್ಲಿ ಇವತ್ತು ದಿವಸ ಅಲ್ಲಿ ಲೆವೆಲ್ಸ್ ಒಂದೂವರೆ ಮೀಟರ್ ಹೈಟ್ ಇದೆ ಅಂತ ನೀರಲ್ಲಿ ಬಂದ ಅದು ಮುಂದೆ ಲೆವೆಲ್ಸ್ ಹೈಟ್ ಆಗ್ತದೆ. ಅದಕ್ಕೆ ನಾನು ನಮ್ಮ ಬೆಂಗಳೂರಿಂದ ಕೆಲವೊಬ್ರು ತಜ್ಞರನ್ನ ಇವತ್ತು ದಿವಸ ಎರಡು ಮೂರು ದಿವಸದಲ್ಲೇ ಬರ್ತಾರೆ. ಅವರು ಬಂದು ಅದಕ್ಕೆ ಇವರು ಸಜ ಇಲ್ಲಿ ಇಂಜಿನಿಯರ್ ಸಜೆಸ್ಟ್ ಮಾಡೋದೇನು, ಅದನ್ನ ಒಂದು ಏನು ಹಾರಿಜಾಂಟಲ್ ಟನಲ್ ಮಾಡಬೇಕು ಅಂತ ಹೇಳಿ, ಅದು ಹಾರಿಜಾಂಟಲ್ ಟನಲ್ ಮಾಡಬೇಕು ಅಥವಾ ಇದ್ದಿದ್ದ ಬಾಕ್ಸನ್ನು ಕೆಳಗಿಳಿಸ್ಬೇಕು, ಅದನ್ನ ಪರಿಣಿತರು ನಾನಲ್ಲ, ಅವ್ರು ಹೇಳಬೇಕಾಗ್ತದೆ. ಅದನ್ನು ಒಂದು ಮಾಡಿಸ್ಲಿಕ್ಕೆ ಅದಕ್ಕೊಂದು ಎಷ್ಟು ಕೋಟಿ, ಒಂದು ಎರಡು ಕೋಟಿ ಖರ್ಚು ಆಗ್ಬೋದು ಅಂತ ಇದೆ. ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು, ಅದು ಎಸ್ಟಿಮೇಷನ್ ಆದ್ಮೇಲೆ ಇದು ಆಗ್ತದೆ.
Down down down.
ಈಗ ಪ್ರಮುಖವಾಗಿ ನಾವು ಈ ಮೂರ್ನಾಲ್ಕೈದು ಕಡೆ ಏನೇನು ನೀರುಗಳು ಬರ್ತಾ ಇದಾವೆ ಎಲ್ಲೆಲ್ಲೂ ಇವತ್ತು ದಿವಸ ಐಡೆಂಟಿಫೈ ಮಾಡಿದಾವೆ. ಈಗ ಎರಡು ನಾನು ಜಿಲ್ಲಾಧಿಕಾರಿಗಳನ್ನ ಮತ್ತು ಕಮಿಷನರ್ ಅವ್ರನ್ನ, ಆಮೇಲೆ ಸಿ ಒ ಮತ್ತು ಎಸ್ ಪಿ ಅವ್ರಿಗೆ ಸಂಬಂಧ ಬರೋದಿಲ್ಲ, ಆದ್ರೂ ಕೂಡ ಅವರು ಕೂಡ ಇವತ್ತು ನನ್ನ ಜೊತೆಗಿದ್ದಾರೆ. ಎಲ್ಲವನ್ನ ಕೂಡ ನಾವು ಐಡೆಂಟಿಫೈ ಮಾಡಿದ್ವಿ. ಈಗ ಒಂದು ಟೆಂಪ್ರರಿ ಆಗಿ ಇವತ್ತು ದಿವಸ ಏನು ಅದನ್ನ ನೀರನ್ನ ಇದು ಮಾಡಬೇಕು, ಅದು ಒಂದು. ಈ ಮಳೆ ನಿಂತ ಮೇಲೆ ಇವತ್ತು ದಿವಸ ದರಾಸಲ ಗಟ್ಟಲೆ ಆಗ್ಬಾರ್ದು. ಮಳೆ ನಿಂತ ಮೇಲೆ ಇವತ್ತು ದಿವಸ ಅದನ್ನ ಪರ್ಮನೆಂಟ್ ಆಗಿ ಲೈನಿಂಗ್ ಮಾಡ್ಕೊಳ್ಳೋದಂಥದ್ದಾಗ್ಲಿ, ಅದನ್ನ ಏನೋ ನಿಮ್ಮ ಟ್ರೆಂಚ್ ಇದು ಮಾಡ್ಕೊಳ್ಳೋದಾಗುತ್ತೆ, ಅದನ್ನೆಲ್ಲ ಪರ್ಮನೆಂಟ್ ಆಗಿ ಮಾಡಬೇಕು. ಮತ್ತು ಇದ್ರ ಜೊತೆಗೆ ನಾನು ಬೆಂಗಳೂರಿಂದ ಕೆಲವೊಂದು ಟೀಮನ್ನು ಕಳಿಸ್ತಾ ಇದ್ದೀನಿ. ಆ ಟೀಮ್ ಒಂದು ದಿವಸ ಒಂದು ಸಮಗ್ರವಾಗಿ ನಮ್ಗೆ ಐಡೆಂಟಿಫೈ ಆಗಿದಾವೆ, ನಮಗೆ ಗೊತ್ತಿದಾವೆ ಇವತ್ತು ದಿವಸ ಏನೇನು ಆಗಿದಾವೆ ಅಂತೇಳಿ, ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ಸ್ ಇದಾವೆ ಐಡೆಂಟಿಫೈ ಮಾಡಿದ್ದೀವಿ, ಅದನ್ನ ಕೆಲಸ ಮಾಡಕತ್ತೀವಿ. ಆ ಜೊತೆಗೆ ಇನ್ನೂ ಪರಿಣಾಮಕಾರಿಯಾಗಿ ಆಗ್ಲಿಕ್ಕೆ ಅದನ್ನು ಸಹ ಆ ತಜ್ಞರ ಟೀಮು ಇವ್ರ ಜೊತೆ ಕೂಡ್ಕೊಂಡು ಇವ್ರು ಮಾಡಿದ್ದು ಸರಿಯಾದೆಲ್ಲೋ ಮತ್ತು ಇನ್ನೂ ಹೆಚ್ಚಿಂದ ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ನಾವು ಮಾಡಿ, ಒಟ್ಟಾರೆ ನನ್ನ ಒಂದು ಇಚ್ಛೆ ಇವತ್ತಿನ ದಿವಸ ಬಲವಾದಂಥ ಇಚ್ಛೆ ಏನಿದೆ ಅಂದ್ರೆ, ಇವತ್ತು ಈ ಸಲ ಇದು ಮುಗಿಬೇಕು. ಮುಂದಿನ ವರ್ಷದಿಂದ ಕೊಟೆಗಳು ಒಳಗಡೆಯಿಂದ ನೀರೇನು ಮಳೆಗಳಾದಾಗ ಎಲ್ಲ ಕಡೆನೂ ದೇಶದಾದ್ಯಂತ ಮಳೆ ಆಗಿದೆ, ಅದೆಲ್ಲ ಆಗಿದೆ, ಅದು ಅದು ಒಂದು ಭಾಗ. ಅದನ್ನು ಯಾವ ರೀತಿ ಈ ಬಡಿ ಬಾವಡಿದಲ್ಲಿ ನೀರು ಬರ್ತಾ ಇದೆ ಅಂತ ಹೇಳಿದ್ರು, ಬಡಿ ಬಾವಡಿ ಅದನ್ನ ಒಳಗೆ ನೀರು ಬರ್ತದೆ, ಬಡಿ ಬಾವಡಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತ ಹೇಳಿದ್ರು. ಈಗೆಲ್ಲನೂ ಕೂಡ ಇವತ್ತು ದಿವಸ ನಾವು ಒಂದು ಸಮಗ್ರವಾಗಿ ಇವತ್ತು ದಿವಸ ಎಲ್ಲೆಲ್ಲಿ ಇವತ್ತು ದಿವಸ ಆಗ್ತದೆ ಎಲ್ಲವನ್ನ ನಾನು ಖುದ್ದಾಗಿ ನೋಡಿದ್ದೀನಿ. ಅದರ ಪರಿಣಾಮ ಪರಿಹಾರ ಏನು, ಬರೀ ಬರೀ ನೋಡಿ ಹೋಗೋದ್ರಿಂದ ಪರಿಹಾರ ಆಗೋದಿಲ್ಲ, ಅದು ಪರಿಹಾರ ಬೇಕಲ್ಲ, ಆ ಪರಿಹಾರವನ್ನು ಕೂಡ ನಾವು ಇವತ್ತು ವಿಚಾರ ಮಾಡಿದೀವಿ. ಆ ಪರಿಹಾರ ತಕ್ಕಂತೆ ಇವತ್ತು ದಿವಸ ನಾನೇ ಜವಾಬ್ದಾರಿಯನ್ನು ಹೊತ್ತು ಈ ಎಲ್ಲಾ ಕೆಲಸಗಳನ್ನ ಮಾಡಿಸಿಕೊಡುವಂತ ಜವಾಬ್ದಾರಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೇನೆ, ನಾನು ಮಾಡ್ತೀನಿ. ಇದು ಆಕ್ಚುಲಿ ಇಲ್ಲಿ ನಗರ ಶಾಸಕರು ಮಾಡ್ಬೇಕಾಗಿತ್ತು. ನಗರ ಶಾಸಕರು ಅವ್ರು ಬಿಸಿ ಇದಾರೆ ಬರೇ ಜನರಿಗೆ ಬೈಯಕ್ಕೆ.
ಅವ್ರಿಗೆ ಹಿಂಗೆ ಆ ಹೆಣ್ಮಕ್ಳು ಈ ಹೆಣ್ಮಕ್ಳು, ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ, ಅವರು ದಾಡಿ ಟೋಪಿ, ಮೊಹಮ್ಮದ್ ಪೈಗಂಬರು, ಈಗ ಮತ್ತೇನೋ ಯಾವ್ದೋ ಹೆಣ್ಮಕ್ಳು ಐದು ಲಕ್ಷ ಇಂಥವು ಇಂಥದ್ರಲ್ಲಿ ಅವ್ರು ಬಿಸಿ ಇದ್ದಾರೆ.
ಐದು ಲಕ್ಷ ರೂಪಾಯಿ ಬಹುಮಾನ.
ಅವ್ರು ಬಂದು ಈಗ ನಾನು ಎರಡನೇ ಸಲ ಬಾರಿ ಇವತ್ತು ದಿವಸ ಮೊನ್ನೆ ನಾನು ಸಭೆನೂ ಕೂಡ ಮಾಡಿದ್ದೆ. ಇವತ್ತು ನಾನೀಗ ಮತ್ತೆ ಅದನ್ನ ಬಂದು ವೈಯಕ್ತಿಕವಾಗಿ ನಾನು ಇದು ಮಾಡಿದ್ದೀನಿ. ಇವತ್ತು ಇದಕ್ಕೆ ಪರಿಹಾರ ನೋಡೋಕೆ ಅದನ್ನು ಸಹ ಪ್ರಾಮಾಣಿಕ ಸುಮ್ಮನೆ ಬಂದು ನೋಡಿ ಹೋಗುವಂಥದ್ದಲ್ಲ, ಪರಿಹಾರ ಏನೇನಿದಾವೆ ಅಂತೇಳಿ ಜಿಲ್ಲಾಧಿಕಾರಿಗಳು ನಾವು ಅದನ್ನು ಕೂಡ ವೀಕ್ಷಣೆ ಮಾಡಿದ್ದೀವಿ. ಎಲ್ಲ ಕಾರ್ಪೊರೇಟರ್ಸು ಕೂಡ ಇಲ್ಲೇ ಇದ್ದಾರೆ. ಒಟ್ಟಾರೆ ಈ ಸಮಸ್ಯೆಯನ್ನ ಇವತ್ತು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಸಂಪೂರ್ಣವಾಗಿ ಇದನ್ನ ಕೆಲಸ, ಒಂದು ಟೆಂಪ್ರರಿ ಒಂದು ಪರ್ಮನೆಂಟ್ ಎರಡೂ ಕೂಡ ಮಾಡಿಸಿ ಮುಂದಿನ ವರ್ಷದ ಕೋಟೆ ಗೋಡೆ ಹೊರಗಡೆಯಿಂದ ನೀರೇನು ಒಳಗಡೆ ಬರಬಾರ್ದು, ಒಳಗಡೆ ಕೆಲವೊಂದು ಏನು ಸಂಸ್ಥೆ ಸಮಸ್ಯೆಗಳು ಅದನ್ನು ಕೂಡ ಅಟೆಂಡ್ ಮಾಡ್ತೀವಿ.
ಸರ್, ಪ್ರತಿ ಸರಿನೂ ಒತ್ತುವರಿ ತೆರವು ಮಾಡಿಸ್ತೀರ ಅಂತ ಹೇಳ್ತಿರ್ತಾರೆ. ಆದ್ರೆ ಹೋದ ಸರ್ತಿ ಅದು ರಾಜಕೀಯ ಒತ್ತಡದಿಂದನೇ ಒತ್ತುವರಿ ಕಡಿಮೆ ಬಂದಾಯ್ತು ಅಂತ ಪಾಲಿಕೆಯವರು ತೆಗಿಯೋಕೆ ರೆಡಿ ಆಗಿದ್ರು, ಬಟ್.
ನೋಡಿ, ಒಂದು ಹೇಳ್ತೀನಿ ಕೇಳಿ, ಎಲ್ಲ ಏನೋ ಒಂದು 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 ಕೇಳಿ, ರಾಜಕೀಯ ಒತ್ತಡ ಏನಲ್ಲ, ರಾಜಕೀಯ ಒತ್ತಡ ಇಲ್ಲ. ಕೆಲವರು ಕೋರ್ಟಿಗೆ ಹೋದ್ರು, ವಿಶೇಷವಾಗಿ ಇಬ್ರಾಹಿಂ ರೋಜಾದಿಂದ ಏನ್ ಬರ್ತಾರೆ ಅಲ್ಲಿ ಕೋರ್ಟಿಗೆ ಹೋದ್ರು. ಜುಮಾ ಮಸೀದ್ ಕೆಲಸ ಏನಿದೆ ಅದು ಮಾಡಿದೀವಿ. ಕೋರ್ಟಿಗೆ ಹೋದ್ಮೇಲೆ ಒಂದು ದಿವಸ ಕೋರ್ಟ್ಗೂ ನಾವು ಒಂದು ದಿವಸ ಹೇಳಿದೀವಿ, ಹೋಗಿ ಹೋಗಿ ಕೋರ್ಟಿಗೆ ಹೋಗಿ ಹೇಳಿದ್ರೆ, ಯಾಕಂದ್ರೆ ಯಾಕೆ ಜಡ್ಜಸ್ ಮನ್ಯಾಗ ನೀರು ಹೋಗ್ಯಾವ,
ಆಡಿಯೋ ಬರಾಕತ್ತಿಲ್ರಿ. ಸಿದ್ದು ಸರ್ ಬೈಟ್ ಕೊಡ್ತೀರಂತೆ.
ಜಡ್ಜಸ್ ಮನೆಯಲ್ಲೂ ಕೂಡ ಹೋಗಿದೆ, ನೌಬಾಗ್ನಾಗ ಎಲ್ಲ ನೀರು ಹೋಗ್ಯಾವ.
ಹೆಂಗ್ ಹಿಡ್ದಾರ್ರಿ ಬಾಡಿನ ಬರೋದು?
ಸೊ ಹೀಗಾಗಿ ಕೋರ್ಟ್ ಇದರಿಂದ ಸ್ವಲ್ಪ ಸಮಸ್ಯೆಗಳಾಗಿದ್ದಾವೆ. ಮತ್ತು ಕೆಲವು ಕಡೆ ಒಂದು ದಿವಸ ಅನುದಾನದ ಕೂಡ ಒಂದ್ ಕಡೆ ಮೊನ್ನೆ ಎಂಬತ್ತು ಲಕ್ಷ ಬೇಕಾಗಿತ್ತು, ಬೇರೆ ಹೊಂದಾಣಿಕೆ ಮಾಡಿ ಇಲ್ಲೇ ಕೊಟ್ಟಿದ್ದೀವಿ. ಈಗ ಶಿವಾಜಿ ಅದ್ರ ಹತ್ರ ಏನ್ ಮಾಡ್ಬೇಕಾದ್ರೆ ಕೋಟಿ ಎರಡು ಕೋಟಿ ಖರ್ಚು ಬರ್ತದೆ, ಅದಕ್ಕೆ ಅನುದಾನ ಕೊಡಿಸ್ಬೇಕಲ್ಲ. ಅದಕ್ಕೆ ನಾನು ನಗರಾಭಿವೃದ್ಧಿ ಸಚಿವರು ಸುರೇಶ್ ಭೈರತಿ ಜೊತೆ ಮಾತಾಡ್ತೇನೆ, ಅವಶ್ಯ ಬಿದ್ದರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೇನೆ. ಈ ಎಲ್ಲದಕ್ಕೂ ಎಲ್ಲಿನೂ ಕೂಡ ಹಣಕಾಸಿನ ತೊಂದರೆ ಆಗದಂಗೆ ನೋಡಿಕೊಂಡು ಟೆಂಪ್ರರಿ ಮತ್ತು ಪರ್ಮನೆಂಟ್ ಎರಡನ್ನೂ ಕೂಡ ಮುಂದಿನ ಫಸ್ಟ್ ಈಗ ಒಂದು ತಿಂಗಳಲ್ಲಿ ಎಲ್ಲ ಟೆಂಪ್ರರಿ ಮುಗಿಸ್ಕೊಂಡ್ಬಿಡ್ತೀವಿ. ಮುಂದೆ ಅದ ನಂತರ ಮಳೆಗಳು ಮಳೆನೂ ಕಡಿಮೆ ಆಗ್ತದೆ. ಆಮೇಲೆ ಮಳೆ ನಡೆದಾಗ ಇದನ್ನ ಪರ್ಮನೆಂಟ್ ಕೆಲಸ ಮಾಡೋಕ್ಕಾಗಲ್ಲ. ಆ ಶಾಶ್ವತ ಕೆಲಸನೂ ಕೂಡ ನಾವು ಆರು ತಿಂಗಳಲ್ಲಿ ಮುಗಿಸಿ ಮುಂದಿನ ವರ್ಷದಿಂದ ಇದು ವೈಯಕ್ತಿಕ ನಾನು ಜವಾಬ್ದಾರಿ ಬರ್ತಾ ಇದ್ದೀನಿ. ಮುಂದಿನ ವರ್ಷದ ಹೊರಗಡೆ ನೀರು ಯಾವುದು ಕೂಡ ಒಳಗಡೆ ಬರಬಾರ್ದು, ಒಳಗಡೆನೂ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನು ನಾನು ಮಾಡುವಂತ ಮಾಡ್ತೀನಿ.
सर, ये बीस नंबर वार्ड आप जो ठहरे।